Imagine madkoli, ನೀವೊಂದು truck driver, ನೀವು ನಿಮ್ ಮೆಟೀರಿಯಲ್ ತಗೊಂಡು ಪ್ರಯಾಣಕ್ಕೆ ಹೋಗಿದ್ದೀರಾ. ಆದ್ರೆ ಮಧ್ಯ ರಸ್ತೆಯಲ್ಲಿ ಪೊಲೀಸ್ ಅವರು ನಿಮ್ ಟ್ರಕ್ ನ ನಿಲ್ಲಿಸ್ತಾರೆ ಮತ್ತೆ ಟ್ರಕ್ ಒಳಗಡೆಯಿಂದ ಗಾಂಜಾ ತರ illegal material ಸಿಗುತ್ತೆ. ತಪ್ಪು ನಿಮ್ದಲ್ಲ, ಆದ್ರೂ ನೀವು ಜೈಲ್ಗೆ ಹೋಗ್ಬೋದು. ನೀವು ಮಾತ್ರ ಅಲ್ಲ, customer ನಿಮ್ ಮೇಲ್ ನಂಬಿಕೆ ಇಟ್ಟು ಅವನ್ ಎಲ್ಲಾ ಮೆಟೀರಿಯಲ್ ಅನ್ನು ನಿಮ್ಗೆ ಕೊಡ್ತಾರೆ. ಬಟ್ ಅವ್ರ ಮೆಟೀರಿಯಲ್ ಕೂಡ ಸಿಗಾಕೋಬಹುದು. ಜೊತೆಗೆ ನಿಮ್ಗೋಸ್ಕರ ವೇಟ್ ಮಾಡ್ತಿರೋ ನಿಮ್ ಫ್ಯಾಮಿಲಿ ಮತ್ತೆ ನಿಮ್ ಮೇಲೆ ಇಟ್ಟಿರೋ ನಂಬಿಕೆ ಎಲ್ಲ ಹೊಡೆದೋಗುತ್ತೆ. ಈ ತರ ಆದ ಘಟನೆಗಳ ಬಗ್ಗೆ ಮಾತನಾಡೋಣ. ಕೇಸ್ 1, ರಾತ್ರಿ 11:30ಗೆ Vishakapatnam ಇಂದ ವಾರಣಾಸಿಗೆ ಹೋಗ್ತಿದ್ದ ಒಂದು ಟ್ರಕ್ ನಿಲ್ಲಿಸಲಾಯಿತು. ಮತ್ತೆ ಚೆಕಿಂಗ್ ಅಲ್ಲಿ ಟ್ರಕ್ ನ ಒಳಗಡೆ ಪ್ಲೇವುಡ್ ಬಾಕ್ಸ್ ನ ಕೆಳಗಡೆ 400 ಕೆಜಿ ಗಾಂಜಾ ಸಿಕ್ತು. ತಕ್ಷಣ truck driver ನ ಬಂಧಿಸಲಾಯಿತು ಮತ್ತೆ ಟ್ರಕ್ ನ ವಶಪಡಿಸಿಕೊಂಡ್ರು. NDPS Act under ಅಲ್ಲಿ ಕೇಸ್ ನ ಫೈಲ್ ಮಾಡಿದ್ರು. ಎರಡನೇ ಕೇಸ್, ಆಂಧ್ರ ಪ್ರದೇಶದ KrishnaVaram ಟೋಲ್ ಪ್ಲಾಜಾ ಹತ್ರ 809.1 ಕೆಜಿ ganja ಸಿಕ್ಕಿದೆ ಒನ್ ಟ್ರಕ್ ಅಲ್ಲಿ. ಇದರ ಬೆಲೆ ಬಂದು 1.6 ಕ್ರೋರ್ಸ್ ಆಗಿದೆ. ತಕ್ಷಣ truck driver ಮತ್ತೆ ಕ್ಲೀನರ್ ನ ಬಂಧಿಸಲಾಯಿತು ಮತ್ತೆ ಅವ್ರಿಗೆ ಜೈಲ್ಗೆ ಹಾಕಿದ್ದಾರೆ. ಮೂರನೇ ಕೇಸ್, April 2025 ಅಲ್ಲಿ Haryana ದಿಂದ ಬಿಹಾರ್ಗೆ ಹೋಗ್ತಿದ್ದ ಒಂದು ಟ್ರಕ್ ಅಲ್ಲಿ 6672 ಲೀಟರ್ ಮದ್ಯಪಾನ ಸಿಕ್ಕಿದೆ. ಇದರ ಬೆಲೆ ಬಂದು 60 ಲ್ಯಾಕ್ಸ್. ತಕ್ಷಣ ಇದರ ಪರಿಣಾಮ ಡ್ರೈವರ್ ನ ಬಂಧಿಸಲಾಯಿತು ಮತ್ತೆ ಟ್ರಕ್ ನ ಚೇಸ್ ಮಾಡಿದ್ದಾರೆ. ಕೇಸ್ 4, Punjab ಇಂದ ಗುಜರಾತ್ ಹೋಗ್ತಿದ್ದ ಒನ್ ಟ್ರಕ್ ಅಲ್ಲಿ 1425 ಫಾರಿನ್ ಮದ್ಯಪಾನ ಸಿಕ್ಕಿದೆ. ರಾಜಸ್ಥಾನ್ ಪೊಲೀಸ್ ಅವರು ಹಿಡಿದ್ರು ಮತ್ತೆ ಡ್ರೈವರ್ ನ ಬಂಧಿಸಿದ್ರು. ಹೇಳ್ದೆ ಕೇಳ್ದೆ ಪಾರ್ಟ್ ಲೋಡ್ ಮಾಡೋದು ತುಂಬಾ ದೊಡ್ಡ ತಪ್ಪು. ಎಷ್ಟೊಂದ್ ಸಲ truck driver ರಸ್ತೆಯಲ್ಲಿ ಟ್ರಕ್ ಖಾಲಿ ಇದೆ ಅಂತ ಎಕ್ಸ್ಟ್ರಾ ಮೆಟೀರಿಯಲ್ ಲೋಡ್ ಮಾಡ್ತಾರೆ. ಇದ್ರ ಬಗ್ಗೆ ಕಸ್ಟಮರ್ಗೂ ಹೇಳಲ್ಲ ಮತ್ತೆ ಲಾಸ್ಟ್ ಟೈಮ್ ಅಲ್ಲಿ ಅವನೇ ತೊಂದರೆಗೊಳಗಾಗ್ತಾನೆ. ಗುಜರಾತ್, ಬಿಹಾರ್ ತರ ರಾಜ್ಯಗಳಲ್ಲಿ ಮದ್ಯಪಾನ ತಗೊಳ್ಳೋದು ಅಥವಾ ತಗೊಂಡೋಗೋದು ಇಲ್ಲೀಗಲ್ ಆಗಿದೆ. ಮತ್ತೆ ರಸ್ತೆಯಲ್ಲಿ ಜನರು ಹೇಳ್ಬೋದು, ಅಣ್ಣ ಟ್ರಕ್ ಖಾಲಿ ಇದೆಯಾ, ಮದ್ಯಪಾನ ಅಥವಾ ಬೇರೆ ಮೆಟೀರಿಯಲ್ ತಗೊಂಡ್ ಹೋಗಿ ಅಂತ. ಯಾರು ರಸ್ತೆಯಲ್ಲಿ ಚೆಕ್ ಮಾಡಲ್ಲ. ಆದ್ರೆ ನೀವು ಯೋಚನೆ ಮಾಡಿದೀರಾ, ಬಾರ್ಡರ್ ಚೆಕಿಂಗ್ ಅಲ್ಲಿ ಸಿಗಾಕೊಂಡ್ರೆ ನೀವು ಜೈಲ್ಗೆ ಹೋಗ್ಬೇಕಾಗುತ್ತೆ ಮತ್ತೆ ಟ್ರಕ್ ನ ವಶಪಡಿಸ್ಕೊಳ್ತಾರೆ. ಕಸ್ಟಮರ್ ಅವನ್ನ ಮತ್ತೆ ಅವ್ನ ಮೆಟೀರಿಯಲ್ ನ ಉಳ್ಸ್ಕೊತಾನೆ. ಆದ್ರೆ ಡ್ರೈವರ್ ಕೋರ್ಟ್, ಲಾಯರ್, Jail ನ ಎದುರಿಸ್ಬೇಕಾಗತ್ತೆ. ಮತ್ತೆ ನಿಮ್ ಮೇಲೆ ನಾರ್ಕೋಟಿಕ್ ಕೇಸ್ ನ ಹಾಕಿದ್ರೆ ಟ್ರಕ್ ಬ್ಲಾಕ್ ಲಿಸ್ಟ್ ಆಗೋಗುತ್ತೆ. ಈ ಕಡೆ ನಿಮ್ ಟ್ರಕ್ ಉಳಿಯಲ್ಲ, ಈ ಕಡೆ ನಿಮ್ ಗೌರವ ಇರಲ್ಲ. ದುರಾಸೆ ಮಾಡ್ಬೇಡಿ. 10-20 ಸಾವಿರ ಎಕ್ಸ್ಟ್ರಾ ದುಡಿಯೋಕೆ ನಿಮ್ ಕೆರಿಯರ್ ನ ಹಾಳ್ ಮಾಡ್ಬೇಡಿ. ರಸ್ತೆಯಲ್ಲಿ ಯಾರಾದ್ರೂ ಹೇಳಿದ್ರೆ ಸ್ವಲ್ಪ ಮೆಟೀರಿಯಲ್ ಎತ್ಕೊಂಡೋಗಿ ಏನಾಗುತ್ತೆ, ಯಾರು ಚೆಕ್ ಮಾಡಲ್ಲ, ಪೊಲೀಸ್ ಇಲ್ಲ ಅಂತ. ಆದ್ರೆ ಯಾರು ಗೊತ್ತು, ಅವನೇ ಪೊಲೀಸ್ ಹಿಂದೆ ಹೋಗಿ ಸ್ವಲ್ಪ ಟಿಪ್ಸ್ ಕೊಟ್ಟು ಟ್ರಕ್ GPS ಎಲ್ಲ ಚೇಸ್ ಆಗ್ಬೋದು. ಪಾರ್ಟ್ ಲೋಡ್ ಮೆಟೀರಿಯಲ್ ತಗೊಳ್ಳೋದು ತಪ್ಪಲ್ಲ, ಆದ್ರೆ ಕಸ್ಟಮರ್ಗೆ ಗೊತ್ತಿರ್ಬೇಕು. ಮತ್ತೆ ನೀವು ಮೆಟೀರಿಯಲ್ ನ ಖುದ್ದಾಗಿ ಚೆಕ್ ಮಾಡ್ಬೇಕು, ಯಾಕಂದ್ರೆ ಅದು ಇಲ್ಲೀಗಲ್ ಆಗಿರ್ಬಾರ್ದು. ಮತ್ತೆ ಪ್ರಾಪರ್ ಆಗಿ ಚೆಕ್ ಮಾಡ್ಬೇಕು, ಇನ್ವಾಯ್ಸ್ ಇಂದ ಇ-ವೇ ಬಿಲ್ ವರೆಗೆ. ಒಂದ್ ಚಿಕ್ಕ ಮಿಸ್ಟೇಕ್ ಕೂಡ ಇಡೀ ಜೀವನಾನೇ ಹಾಳ್ ಮಾಡ್ಬೋದು. ಸೇಫ್ ಆಗಿ ಓಡಿಸಿ, ಸ್ಮಾರ್ಟ್ ಆಗಿರಿ ಮತ್ತೆ ಯಾವುದೇ ಶಾರ್ಟ್ ಕಟ್ಸ್ ತಗೋಬೇಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.